ನಮಸ್ಕಾರ ರೀ ಎಲ್ಲರಿಗೂ, ನಾನು ನಿಮ್ಮ ಗೆಳೆಯ SHIVANAND. ಇವತ್ತಿನ ನಮ್ಮ ಪಯಣ ಬೀದರ್ ಜಿಲ್ಲೆ ಹುಮನಾಬಾದ್ ತಾಲೂಕಿನ ಶ್ರೀ ಮಾಣಿಕ್ ಪ್ರಭು ದೇವರ ಪವಿತ್ರ ಕ್ಷೇತ್ರಕ್ಕೆ. ಸುಮಾರು ಎರಡುನೂರು ವರ್ಷಗಳ ಇತಿಹಾಸ ಹೊಂದಿರುವ ಈ ಸ್ಥಳ ಭಕ್ತರ ನಂಬಿಕೆ, ದೈವಿಕ ತಾಣ. ಹದಿನೆಂಟುನೂರ ಹದಿನೇಳರಲ್ಲಿ ಜನಿಸಿದ ಮಾಣಿಕ್ ಪ್ರಭು ದೇವರು ದತ್ತಾತ್ರೇಯ ನಾಲ್ಕನೇ ಅವತಾರ ಎಂದು ಹೇಳ್ತಾರ್ರಿ. ಇಲ್ಲೇ ಇದೆ ದೇವರ ಜೀವಂತ ಸಮಾಧಿ. ಪ್ರತಿದಿನ ಸಾವಿರಾರು ಜನರು ಇಲ್ಲಿ ಬಂದು ತಮ್ಮ ಕಷ್ಟಗಳಿಗೆ ಪರಿಹಾರ ಪಡೆಯುತ್ತಾರೆ. ಹದಿನೆಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಉಪಯೋಗಿಸಲಾದ ಯೋಗ ದಂಡಗಳು ಇಲ್ಲೇ ಸಂರಕ್ಷಿಸಲಾಗಿದೆ. ಇದು ಈ ಸ್ಥಳದ ಅನನ್ಯ ಇತಿಹಾಸ. ದೈವಿಕ ಶಾಂತಿ, ನಂಬಿಕೆ, ಇತಿಹಾಸ ಎಲ್ಲ ಒಂದೇ ಸ್ಥಳದಲ್ಲಿ. ಒಮ್ಮೆ ನೀವು ಕೂಡ ಮಾಣಿಕ್ ನಗರಕ್ಕೆ ಭೇಟಿ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.